ಕುಂತು ಬಿಡ್ಬೇಕು ಸುಮ್ಮನೆ.
ಶಿವರಾಮ್ ಹೆಬ್ಬಾರ್ ಸಾಹೇಬ್ರವರ ಹುಟ್ಟುಹಬ್ಬಕ್ಕೆ.
ಶುಭಾಶ್.
ಶಿವರಾಮ್ ಹೆಬ್ಬಾರವರು ಜನ ಮೆಚ್ಚಿದ ನಾಯಕ, ಬಡವರ ಕಣ್ಮಣಿ, ಈ ತಾಲೂಕಿಗೆ ನೀರಾವರಿ ಯೋಜನೆ ತಂದಂಥ ಧೀಮಂತ ನಾಯಕರಂಥ ಶಿವರಾಮ್ ಹೆಬ್ಬಾರವರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ನಿಮಿತ್ತ ಈಗಾಗಲೇ ನಾವು ಸರ್ಕಾರಿ ಆಸ್ಪ ಆಸ್ಪತ್ರೆಗೆ ತೆರಳಿ ಎಲ್ಲ ರೋಗಿಗಳಿಗೆ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಹಣ್ಣು ಹಾಲು ವಿತರಣೆ ಮಾಡಿದ್ದು. ಅದೇ ರೀತಿ ಇವತ್ತು ಇಂದು ದೇಶಪಾಂಡೆ ನಗರದ ಅಂಧ ಮಕ್ಕಳ ಶಾಲೆಯಲ್ಲೂ ಕೂಡ ನಾವು ನಮ್ಮ ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಒಂದು ಹಣ್ಣು ಹಂಪಲ ಹಾಲನ್ನು ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲರೂ ನಮ್ಮ ಶಾ ನಮ್ಮ ಶಾಸಕರ ಪರವಾಗಿ ಶುಭವನ್ನು ಕೋರ್ಬೇಕಂತ ನಾನು ಎಲ್ಲ ಮಕ್ಕಳಲ್ಲಿ ಕೇಳ್ಕೊತಾ ಇದ್ದೇನೆ. ಶಿವರಾಮ್ ಹೆಬ್ಬಾರ್ ಹುಟ್ಟುಹಬ್ಬಕ್ಕೆ, ಶಿವರಾಮ್ ಹೆಬ್ಬಾರ್ ಹುಟ್ಟುಹಬ್ಬಕ್ಕೆ, ಹುಟ್ಟುಹಬ್ಬದ.
ನಾಯಕರು, ಮಾಜಿ ಮಂ ಮಾಜಿ ಮಂತ್ರಿಗಳು, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಜನಾನುರಾಗಿ ಶಾಸಕರಾದಂಥ ಶಿವರಾಮ್ ಹೆಬ್ಬಾರ್ ಅವರ ಹುಟ್ಟುಹಬ್ಬವನ್ನ ಇಂದು ನಾವು ಹೆಬ್ಬಾರು ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರ ಪರವಾಗಿ ಇವತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ. ಶಿವರಾಮ್ ಹೆಬ್ಬಾರ್ ಅವರು ರಾಜಕೀಯದಲ್ಲಿ ಸತತವಾಗಿ ಈಗ ನಾಲ್ಕನೇ ಬಾರಿ ಆರಿಸಿ ಬಂದಿದ್ದಾರೆ. ಜನರ ಸೇವೆಯಲ್ಲಿ ಸದಾ ಇರ್ತಕ್ಕಂಥ ವ್ಯಕ್ತಿ, ಜನಾನುರಾಗಿ ವ್ಯಕ್ತಿ, ಎಲ್ಲ ಜಾತಿ ಧರ್ಮ ಎಲ್ಲರನ್ನು ಜೊತೆಗೆ ತೆಗೆದುಕೊಳ್ಳುವಂತ ಹೋಗ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರು. ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ, ಇನ್ನೂ ಜನರ ಸೇವೆಯನ್ನ ಮಾಡ್ತಕ್ಕಂಥ ಮಾಡ್ತಕ್ಕಂಥ ಶಕ್ತಿಯನ್ನ ದೇವರು ಇನ್ನೂ ದಯಪಾಲಿಸಲಿ, ಇನ್ನೂ ಹೆಚ್ಚಿನ ಕಾಲ ಅವರು ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಹುದ್ದೆಯಲ್ಲಿ ಹೋಗ್ಲಿ ಅಂತೇಳಿ ನಮ್ಮ ಎಲ್ಲ MUNDGOD ತಾಲೂಕಿನ ಎಲ್ಲ ಅಭಿಮಾನಿಗಳು ಮತ್ತು ಕಾರ್ಯಕರ್ತರ ಪರವಾಗಿ ದೇವರಲ್ಲಿ ಬೇಡ್ಕೊಳ್ತೇನೆ.
ಪಕ್ಷದ ಕಾರ್ಯಕರ್ತರೇ ಮತ್ತು ಹೆಬ್ಬಾರ್ ಸಾಹೇಬರವರ ಅಭಿಮಾನಿ ಬಳಗದವರೇ, ಈಗಾಗಲೇ ಸರ್ಕಾರ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ರೋಗಿಗಳಿಗೆ ಹಂಚಿ ಈ ಕಾರ್ಯಕ್ರಮವನ್ನು ಹುಟ್ಟಹಬ್ಬವನ್ನು ನಾವೆಲ್ಲರೂ ಆಚರಣೆ ಮಾಡಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ ಬಂದಂಥ ಅನೇಕ ಹಿರಿಯರಾಗಿರ್ಬೋದು, ಮುಖಂಡರಾಗಿರ್ಬೋದು, ಇದು ಒಂದು ಕಾರ್ಯಕರ್ತರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಉತ್ಸವದಿಂದ ಬೇಗ ಬೇಗ ಬಂದು ಈ ಕಾರ್ಯಕ್ರಮ ಬಹಳ ಒಂದು ಉಮೇದರಿಯಾಗಿ ಉತ್ಸವದಿಂದ ಈ ಕಾರ್ಯಕ್ರಮ ಆಚರಿಸಿ ಆಚರಣೆ ಮಾಡೋದಕ್ಕೆ ತಮ್ಮೆಲ್ಲರಿಗೆ ಬ್ಲಾಕ್ ವತಿಯಿಂದ, ಈ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಶಿವರಾಮ್ ಹೆಬ್ಬಾರ್ ಅವರ ಮುಂದಿನ ದಿನಗಳ ರಾಜಕೀಯ ಭವಿಷ್ಯ ಇನ್ನೂ ಹೆಚ್ಚೆಚ್ಚಾಗಿ ಬೆಳೆದು ಈ ರಾಜ್ಯದ ಉನ್ನತ ಹುದ್ದೆಗಳನ್ನು ಏರಲಿ ಅಂತೇಳಿ, ಅವರು ಎತ್ತರಕ್ಕೆ ಬೆಳೀಲಿ ಅಂತೇಳಿ ಈ ಕಾರ್ಯಕರ್ತರ ಪರವಾಗಿ, ತಾಲೂಕಿನ ಕ್ಷೇತ್ರದ ಜನರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ತಮ್ಮೆಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಕಾರ್ಯಕ್ರಮ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.